ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಚಟ್ನಿ ಅಥವಾ ಖಾರದ ರೆಸಿಪಿಯನ್ನು ತೋರ್ಸಾಕತ್ತೀವಿ ರೀ. ಬಹುಶಃ ಭಾಳಷ್ಟು ಜನ ಈ ಒಂದು ಪುದೀನ ಖಾರ ಅಥವಾ ಪುದೀನ ಚಟ್ನಿಯನ್ನು ತಿಂದಿರಂಗಿಲ್ಲ ರೀ. ಹಾಗಾದ್ರೆ ನಾವು ಇವತ್ತಿನ ವಿಡಿಯೋದಾಗ ಸರಳ ವಿಧಾನದಾಗ ತೋರಿಸ್ಕೊಡ್ತೀವಿ. ಹೆಂಗೆ ಮಾಡಿದೀವಿ ಅಂತೇಳಿ ನೋಡೋಕ್ರೆ ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗೆ ಮೊದಲಿಗೆ ಏನು ಮಾಡೋದ್ರಿ, ಒಂದು ಪಾನ್ನಾಗ ಎಣ್ಣೆ ಕಾಯಕ ಇಡೋದ್ರಿ, ಇಷ್ಟ ಐತೆ ಕೆಲಸ. ಅದಾದ್ಮೇಲೆ ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಒಂದು ಈಟ ನಾವು ಜೀರಿಗೆಯನ್ನು ಹಾಕೋಣ ರೀ. ಜೀರಿಗೆ ಅದಾದ್ಮೇಲೆ ನಾವು ಇಲ್ಲಿ ಇಂಗನ್ನು ಸೇರ್ಸಾಕತ್ತೀವಿ ರೀ. ಹಿಂಗಾದ್ಮೇಲೆ ನಾವಿಲ್ಲಿ ಒಂದು ನಾಲ್ಕು ಏಳು ಎಸಳ ಬೆಳ್ಳುಳ್ಳಿಯನ್ನು ಹಾಕೋದು ಹಾಕೋಣ ರೀ. ಬೆಳ್ಳುಳ್ಳಿ ಚಲೋ ಆಗ್ತದೆ, ಅದಕ್ಕೆ ಒಂದು ನಾಲ್ಕು ಎಸಳು ಹಾಕಿದೇವೆ ರೀ. ಅದಾದ ನಂತರ ಇಲ್ಲಿ ಈ ಹಸಿ ಮೆಣಸಿನ್ಕಾಯಿಗಳನ್ನು ಹಾಕಿದೆವು. ಹಸಿ ಮೆಣಸಿನ್ಕಾಯಿ ಖಾರ ಕಡಿಮೆ ಅದಾವ್ರಿ, ಎಳಿ ಅದಾವ್ರಿ, ಅವು ಆಲ್ಮೋಸ್ಟ್ ಆಲ್ ಖಾರ ಇಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ನೀವು ಖಾರಕ್ಕೆ ತಕ್ಕಷ್ಟು ನೋಡ್ಕೊಂಡು ಈ ಹಸಿ ಮೆಣಸಿನ್ಕಾಯಿಗಳನ್ನ ತೊಗೊಳ್ಬೇಕು, ಅದನ್ನ ನೆನಪಿನಾಗ ಇಟ್ಕೋರಿ. ಮೀಡಿಯಮ್ ಫ್ಲೇಮ್ದಾಗಿಟ್ಟ ಅವನ್ನ ನೀವು ಚಲೋ ತಂಗಿ ಹುರಿಬೇಕಾಕತ್ರಿ ಇಲ್ಲಿ, ಗೊತ್ತಾದ್ರಲ್ಲ? ಇಷ್ಟ ನೀವು ಮಾಡ್ಬೇಕಾಕತಿ. ಇದಾದ ನಂತರ ನಾವಿಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಾಕತ್ತೀವಿ. ನೀವು ಬೇಕಂತಾರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು. ಅದಾದ ನಂತರ ಒಂದು ಈಟ ನಾವಿಲ್ಲಿ ಶುಂಠಿಯನ್ನು ಸೇರ್ಸಾಕತ್ತೀವಿ. ಆಮೇಲೆ ಪುದೀನ ಎಲೆ, ಗೊತ್ತಾತ್ರಲ್ಲ? ಪುದೀನ ಚಟ್ನಿ ಅಂದ ಕೂಡಲೇ ನೀವು ನಾರ್ಮಲ್ ಆಗಿ ಒಂದು ಭಾಳ ರೀತಿಯನ್ನು ನೋಡಿರ್ತೀರಿ. ಆದ್ರೆ ನಾವು ನಿಮಗೆ ಪುದೀನ ಖಾರ ತೋರ್ಸಕತ್ತೀವಿ, ಒಂದು ಸ್ವಲ್ಪ ವಿಶೇಷವಾಗಿ, ಒಂದು ಈಟು ವಿಭಿನ್ನವಾಗಿ ಅಷ್ಟೇ ರೀ. ಆಮೇಲೆ ಈಗ ನೋಡಿ ಅದನ್ನೆಲ್ಲನೂ ಆ ಪುದೀನ ಹಾಕ್ತಿರಲ್ಲ, ಅದಾದ್ಮೇಲ್ತೂ ನಾವಿಲ್ಲಿ ಸ್ವಲ್ಪ ತಿರುವಾಡಿದಾದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಅದನ್ನು ಅದೇ ರೀತಿ ಒಳಗನ ನಾವು ಸ್ವಲ್ಪ ಮಿಕ್ಸ್ ಮಾಡಬೇಕು. ಆ ಎಣ್ಣೆ ಒಳಗೆ ಫ್ರೈ ಆಗಬೇಕ್ರಿ ಸ್ವಲ್ಪ. ಕೊತ್ತಂಬರಿ ಸೊಪ್ಪು ಏನು ಹಾಕ್ತಿರಲ್ಲ ಅದನ್ನು ಕಡ್ಡಿ ಸಮೇತ ಹಾಕ್ರಿ, ಸ್ವಲ್ಪ ಎಳಿದಿತ್ತಂದ್ರೆ ಚಲೋ ಆಗ್ತೈತಿ, ಏನೂ ಆಗಂಗಿಲ್ಲ. ಆಮೇಲೆ ಇದನ್ನು ನೀವು ಸ್ವಲ್ಪ ಹಿಂಗೆ ಬರಬ್ಬರಿಯಾಗಿ ಆಯಿತು, ಬಿಸಿ ಆಯಿತು ಅಂತಂದ್ರೆ ಸಾಕು. ಇನ್ನು ಮುಂದಕ್ಕೆ ಇದ್ರಾಗ ನಾವೇನು ಮಾಡೋದೈತಿಪ್ಪ ಅಂತಂದ್ರೆ ಬಿಳಿ ಎಳ್ಳನ್ನು ಹಾಕಾಕತ್ತೀವಿ. ನೀವು ಅದನ್ನು ಒಂದು ಟೀ ಸ್ಪೂನ್ ಹಾಕ್ರಿ, ಚಲೋ ಆಗ್ತೈತಿ. ಅದಾದ ನಂತರ ಕೊಬ್ಬರಿ ತುರಿ, ಕಾಯಿ ತುರಿಯನ್ನು ನಾವಿಲ್ಲಿ ಹಾಕಾಕತ್ತೀವಿ ರೀ. ಕಾಯಿ ತುರಿ ಹಂಗೆ ಹಾಕಿದ್ರಿ ಅಂತಂದ್ರೆ ಒಂದು ಎರಡು ದಿನ ಇಟ್ಕೊಂಡು ತಿನ್ಬೋದು. ಇಲ್ಲ ಸ್ವಲ್ಪ ಹಿಂಗೆ ಹಾಕಿ ಬಿಸಿ ಮಾಡಿದ್ರಿ ಅಂತಂದ್ರೆ ನೀವು ಒಂದು ವಾರ ಗಂಟ್ಲೆ ಇಲ್ಲ ಅದಕ್ಕೂ ಜಾಸ್ತಿ ಇಟ್ಕೊಂಡ್ರು ಏನೂ ಆಗಂಗಿಲ್ಲ ರೀ ಈ ಒಂದು ಖಾರಕ್ಕೆ ಅಥವಾ ಚಟ್ನಿಗೆ, ತಿಳಿತಿರ್ಲ? ಹಂಗೆ ಈಗ ನೋಡಿ ಅದೆಲ್ಲ ಬರೋಬ್ಬರಿ ಮಿಕ್ಸ್ ಆಗ್ತತಿ. ಇನ್ನು ನಾವು ಅದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕೋಣ. ಮಿಕ್ಸರ್ ಜಾರ್ದಾಗ ಹಾಕಿ ಸ್ವಲ್ಪ ತಣ್ಣಗೆ, ಭಾಳ ತಕ ಏನಿಲ್ಲ ರೀ, ಸ್ವಲ್ಪ ತಣ್ಣಗೆ ಆದ್ಮೇಲೆ ನಾವಿದನ್ನು ಗಿರ್ ಅನ್ಸೋಣ. ಅದಕ್ಕಿಂತ ಮೊದಲು ರೀ ಸ್ವಲ್ಪ ಅದಕ್ಕೆ ಬೆಲ್ಲ, ಅದಾದ ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪು ಉಪ್ಪು ಮತ್ತು ಬೆಲ್ಲ ಎರಡೂ ಈಗ ಹಾಕಿದ್ದೀವಿ. ಇನ್ನು ಮುಂದಕ್ಕೆ ನಾವು ಏನೈತ್ರಿ ಗಿರ್ ಅನ್ಸೋ ಕೆಲಸ ಐತ್ರಿ. ನೋಡಿ, ಫಸ್ಟಿಗೆ ಒಂದು ಸ್ವಲ್ಪ ರುಬ್ತಿರ್ಲ, ಆಮೇಲೆ ಮಿಕ್ಸರನ್ನು ಏನು ಮಾಡಿರಿ ಅಂತಂದ್ರೆ ಒಂದು ಈಟ್ ಒಂದು ಎರಡು ಮೂರು ಸಲ ಉಲ್ಟಾ ರನ್ ಮಾಡಿರಿ. ಆಮೇಲೆ ಅದನ್ನು ನಡಬರ್ಕ್ ತೆಗೆದ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಹಿಂಗೆ ಮಾಡಿ ಮತ್ತೊಮ್ಮೆ ನೀವು ಸಣ್ಣಾಗುವಂಗೆ ನೀವು ಗರ್ರ್ ಅನ್ನಿಸ್ಬೇಕು, ತಿಳಿತಿರ್ಲೆ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ಒಂದು ಭಾಳ ಮಸ್ತಾಗಿರುವಂತಹ ಊಟದ ಜೊತೆ ಜೊತೆ ಊಟದ ರುಚಿಯನ್ನು ಹೆಚ್ಚಿಸುವಂತಹ ಈ ಒಂದು ಪುದೀನ ಖಾರ ಅಥವಾ ಈ ಒಂದು ಚಟ್ನಿ ರೆಸಿಪಿ ರೆಡಿ ಆಕೈತ್ರಿ, ತಿಳಿತಿರ್ಲ. ಇದನ್ನು ನೀವು ರೊಟ್ಟಿ ಚಪಾತಿ ಎಲ್ಲದ್ರ ಜೊತೆ ತಿನ್ಬೋದು. ಅನ್ನದ ಜೊತೆ ತಿನ್ನತ್ತಿದ್ರಿ ಅಂತಂದ್ರೆ ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ನಾವಿಲ್ಲಿ ಆ ಒಂದು ಖಾರ ಅದ್ರ ಮ್ಯಾಲೆ ಒಂದು ಇಟ್ಟು ತುಪ್ಪ ಹಾಕ್ಕೊಂಡು ತಿನ್ನಿರಿ. ಏಕದಮ್ ಅಂದ್ರೆ ಏಕದಮ್ ಮಸ್ತ್ ಅನಿಸ್ತೈತಿ, ಭಾಳ ಭಾರಿ ಅನಿಸ್ತೈತಿ ನಿಮಗೆ. ಹಂಗೆ ನೀವು ಇದನ್ನು ಟ್ರೈ ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಇದೇ ರೀತಿ ನಾವು ಗೊಡ್ಡು ಖಾರ ರೆಸಿಪಿಯನ್ನು ಸಹ ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡಿದ್ದೀವಿ, ನೋಡಿಲ್ಲ ಅಂತಂದ್ರೆ ನೋಡ್ಬೋದು. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದು ಮಾಡಿಬಿಡ್ರಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.